S news, ಇದು ನಿಮ್ಮ ಧ್ವನಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ವೀರೇಶ್ ಗಡ್ಡಿಮಾಳ್. S NEWSಗೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು. ಸಿಂಧನೂರು ದಸರಾ ಉತ್ಸವಕ್ಕೆ ಸಿಎಂ ಡಿಸಿಎಂ ಆಗಮನ, ಶಾಸಕರ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆ. ಅಜೀಂ ಪ್ರೇಮ್ಜಿ ಫೌಂಡೇಶನ್ನಿಂದ ಸರ್ಕಾರಿ ಶಾಲೆಗೆ ಮೊಟ್ಟೆ, ಬಾಳೆಹಣ್ಣು, ಶೇಂಗಾ ಚಿಕ್ಕಿ ವಿತರಣೆ. ಒಳ ಮೀಸಲಾತಿ ಜಾರಿಗಾಗಿ ಅಕ್ಟೋಬರ್ ಮೂರರಂದು ಸಿಂಧನೂರು ಬಂದ್ಗೆ ಹೋರಾಟ ಸಮಿತಿ ಕರೆ. ಕ್ರೀಡಾ ಸ್ಪರ್ಧಿಗಳು ಸೋಲು ಗೆಲುವು ಸಮಾನವಾಗಿ ಸ್ವೀಕರಿಸಿ ವೆಂಕಟರಾವ್ ನಾಡಗೌಡ. ವಿದ್ಯೆ ವಿನಯಕ್ಕೆ ಭೂಷಣ, ಸಂಸ್ಕಾರ ಜೀವನಕ್ಕೆ ದಾರಿ, ಸೋಮನಗೌಡ ಬಾದರ್ಲಿ. ವಾರ್ತೆಗಳ ವಿವರ. ನಗರ ಮತ್ತು ಗ್ರಾಮೀಣ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಶಾಸಕ ಹಂಪನಗೌಡ ಬಾದರ್ಲಿಯವರ ಅಧ್ಯಕ್ಷತೆಯಲ್ಲಿ ಅನ್ನದಾನೇಶ್ವರ ಕಲ್ಯಾಣ ಮಂಟಪದಲ್ಲಿ ಸಿಂಧನೂರು ದಸರಾ ಉತ್ಸವದ ಕುರಿತು ಪಕ್ಷದ ಕಾರ್ಯಕರ್ತರ ಪೂರ್ವಭಾವಿ ಸಭೆ ಹಾಗೂ ಲೋಕಸಭಾ ಮತ್ತು ವಿಧಾನಸಭಾ ಸದಸ್ಯರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಾಸಕ ಹಂಪನಗೌಡ ಬಾದರ್ಲಿ ಅವರು ಮಾತನಾಡಿ, ಮೈಸೂರು ದಸರಾ ಉತ್ಸವದ ಮಾದರಿಯಲ್ಲಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸಿಂಧನೂರಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಸಿಂಧನೂರು ದಸರಾ ಉತ್ಸವವನ್ನು ಒಂಬತ್ತು ದಿನಗಳ ಕಾಲ ಹಮ್ಮಿಕೊಳ್ಳಲಾಗಿದ್ದು, ಈಗಾಗಲೇ ಪೂರ್ವ ಸಿದ್ಧತೆ ಭರದಿಂದ ಸಾಗಿದೆ. ಈ ದಸರಾ ಕಾರ್ಯಕ್ರಮವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಉದ್ಘಾಟಿಸಲಿದ್ದು, ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತರು ಸಿಂಧನೂರು ದಸರಾ ಉತ್ಸವದ ಯಶಸ್ವಿಗೆ ಸಹಕರಿಸಲು ಮನವಿ ಮಾಡಿದರು. ಸನ್ಮಾನವನ್ನು ಸ್ವೀಕರಿಸಿ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯ ವಸಂತ್ ಕುಮಾರ್, ಹಂಪನಗೌಡ ಬಾದರ್ಲಿಯವರು ಹಮ್ಮಿಕೊಂಡಿರುವ ಸಿಂಧನೂರು ದಸರಾ ಉತ್ಸವವನ್ನು ಅತ್ಯಂತ ಅದ್ಧೂರಿಯಾಗಿ ಅರ್ಥಪೂರ್ಣವಾಗಿ ಆಚರಿಸಲು ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತರು ಶ್ರಮಿಸಬೇಕು ಎಂದು ಕರೆ ನೀಡಿದರು. ಈ ವೇಳೆ ನಗರ ಘಟಕದ ಅಧ್ಯಕ್ಷ ಕಾಜಿ ಮಲ್ಲಿಕ್, ಪಕ್ಷದ ಪ್ರಧಾನ ಕಾರ್ಯದರ್ಶಿ ಅನಿಲ್ ಕುಮಾರ್ ವೈ, ಮುಖಂಡರಾದ ಲಿಂಗರಾಜ್ ಪಾಟೀಲ್, ಬಸವರಾಜ್ ಹಿರೇಗೌಡರ್, ಶ್ರೇಣಿಕರಾಜ್ ಸೇಠ್, ಪಂಪನಗೌಡ ತಾವರ್ಗೇರ, ಶಿವನಗೌಡ ಯಲಕೂಡ್ಲಿಗಿ, ಸತ್ಯನಗೌಡ ಒಳಬಳ್ಳಾರಿ, ಎನ್ ಅಂಬರೀಶ್, ದ್ರಾಕ್ಷಾಯಣಿ ಮಾಲಿಪಾಟೀಲ್, ಬಸಮ್ಮ, ಲಲಿತಾ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಮರುಕಳಿಸುವಂತೆ ಮಾಡಬೇಕು. ಈ ಭಾಗದ ಜನತೆಗೆ ಒಂದು ಹಬ್ಬದ ಒಂದು ಹೊಸ ವಾತಾವರಣವನ್ನು ಸೃಷ್ಟಿಸಬೇಕು ಮತ್ತು ಆ ಹಬ್ಬದ ಸವಿಯನ್ನ ಈ ಭಾಗದ ಎಲ್ಲ ಕ್ಷೇತ್ರದ ಜನರಿಗೆ ಸಿಗಬೇಕು, ಅದನ್ನು ಎಲ್ಲರೂ ಕೂಡ ಅನುಭವಿಸಬೇಕು, ಅದರಲ್ಲಿ ಎಲ್ಲರೂ ಕೂಡ ಪಾಲ್ಗೊಳ್ಳಬೇಕು. ಮತ್ತು ಆ ಹಿನ್ನೆಲೆಯಲ್ಲಿ ಈ ದಸರಾ ಉತ್ಸವವನ್ನು ಬಹಳ ವಿಶೇಷವಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಕಳೆದ ಎರಡು ತಿಂಗಳಿಂದ ಸತತವಾಗಿ ಆ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸುವುದಕ್ಕಾಗಿ ಮತ್ತು ಅದರ ರೂಪರೇಷೆ ತಯಾರು ಮಾಡುವ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಮಾನ್ಯ ಹಂಪನಗೌಡ ಬಾದರ್ಲಿ ಸಾಹೇಬರು ತಮ್ಮನ್ನು ತಾವು ತೊಡಗಿಸಿಕೊಂಡಿರುವುದು ಇಲ್ಲಿ ವಿಶೇಷವಾದಂತಹ ನೆನಪು ಮಾಡಿಕೊಳ್ಳುವಂಥ ಸಂಗತಿ.
ಕರ್ನಾಟಕ ಸರ್ಕಾರ ಆಡಳಿತ ಶಾಲಾ ಶಿಕ್ಷಣ ಇಲಾಖೆ, ಅಜೀಂ ಪ್ರೇಮ್ಜಿ ಫೌಂಡೇಶನ್ ಬೆಂಗಳೂರು ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದ ಸಂಯುಕ್ತಾಶ್ರಯದಲ್ಲಿ ಪೂರಕ ಪೌಷ್ಟಿಕಾಂಶ ಅಭಿವೃದ್ಧಿಗೆ ಶಾಲಾ ಮಕ್ಕಳಿಗೆ ಆರು ದಿನಗಳಿಗೆ ಮೊಟ್ಟೆ, ಬಾಳೆಹಣ್ಣು, ಶೇಂಗಾ ಚಿಕ್ಕಿ ವಿತರಣೆ ಕಾರ್ಯಕ್ರಮ ನಗರದ ಬಾಲಕರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಡೆಯಿತು. ನಂತರ ಶಾಸಕ ಹಂಪನಗೌಡ ಬಾದರ್ಲಿ ಮಕ್ಕಳಿಗೆ ಮೊಟ್ಟೆ ವಿತರಣೆ ಮಾಡಿ ಮಾತನಾಡಿದರು. ಮಕ್ಕಳು ಆರೋಗ್ಯವಂತರಾಗಬೇಕು. ಮೂರು ವರ್ಷಗಳ ಕಾಲ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಸರ್ಕಾರಿ ಶಾಲೆಗಳಿಗೆ ಮೊಟ್ಟೆ, ಬಾಳೆಹಣ್ಣು, ಶೇಂಗಾ ಚಿಕ್ಕಿ ವಿತರಣೆ ಮಾಡುತ್ತಿದ್ದಾರೆ. ಸರ್ಕಾರದ ಜೊತೆಗೆ ಸುಮಾರು ಹದಿನೈದು ನೂರು ಕೋಟಿ ಪ್ರತಿ ವರ್ಷ ಒಡಂಬಡಿಕೆ ಮಾಡಿಕೊಂಡಿದ್ದಾರೆ. ಇದರ ಉದ್ದೇಶ ಬಡ ಮಕ್ಕಳು ಆರೋಗ್ಯವಂತರಾಗಿ ದೇಶದಲ್ಲಿ ಸತ್ಪ್ರಜೆಗಳಾಗಿ ಹೊರಹೊಮ್ಮಬೇಕು, ಸರ್ಕಾರಿ ಶಾಲೆಗಳು ಉಳಿಯಬೇಕೆಂಬುದಾಗಿದೆ. ಅಜೀಂ ಪ್ರೇಮ್ಜಿ ಅವರ ಫೌಂಡೇಶನ್ ಈ ಕಾರ್ಯ ಶ್ಲಾಘನೀಯ ಎಂದರು. ಈ ಸಂದರ್ಭದಲ್ಲಿ ಪಿಕಾರ್ಡ್ ಬ್ಯಾಂಕ್ ಅಧ್ಯಕ್ಷ ಎಂ ದೊಡ್ಡಬಸವರಾಜ್, ಎಸ್ಡಿಎಂಸಿ ಅಧ್ಯಕ್ಷ ಭೀಮರೆಡ್ಡಿ, ಸಮನ್ವಯ ಅಧಿಕಾರಿ ಬಸಲಿಂಗಪ್ಪ, ಕ್ಷೇತ್ರ ಶಿಕ್ಷಣಾಧಿಕಾರಿ ವಾಜಿದ್ ಮಜೀದ್, ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ಸಾಬಣ್ಣ ವಗ್ಗರ್, ಅಜೀಂ ಪ್ರೇಮ್ಜಿ ಫೌಂಡೇಶನ್ ಸಂಪನ್ಮೂಲ ವ್ಯಕ್ತಿ ನಳಿನಿ, ಬಾಲಕರ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಗುರುಗಳಾದ ಸಮತಾ ಶರ್ಮಾ, ಮೌಲಾನ್ ಆಜಾದ್ ಮಾದರಿ ಶಾಲೆಯ ಮುಖ್ಯ ಗುರುಗಳಾದ ಬಸವರಾಜ್, ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಜಿಲ್ಲಾ ಕಾರ್ಯದರ್ಶಿ ರವೀಂದ್ರಗೌಡ, ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಅಧ್ಯಕ್ಷ ಕೆ ಮಲ್ಲಪ್ಪ, ಪ್ರಾಥಮಿಕ ಶಾಲಾ ಸಹ ಶಿಕ್ಷಕರ ಸಂಘದ ಅಧ್ಯಕ್ಷೆ ಮಾನಮ್ಮ ನಾಯಕ್, ಮಲ್ಲಪ್ಪ ಗೋನ್ವಾರ್, ವೀರೇಶ್ ಗೋನ್ವಾರ್ ಸೇರಿದಂತೆ ವಿದ್ಯಾರ್ಥಿಗಳು ಇದ್ದರು.
ಪ್ರೇಮ್ಜಿ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರು ಕರ್ನಾಟಕ ರಾಜ್ಯಾದ್ಯಂತ ಮೂರು ವರ್ಷಗಳ ಕಾಲ ಅವರ ಒಂದು ಕಾರ್ಪೊರೇಟ್ ಕಂಪನಿಯಲ್ಲಿ ಸಿ ಆರ್ ಎಫ್ ಫಂಡ್ ಅಂತ ಇರುತ್ತೆ. ಲಾಭಾಂಶದಲ್ಲಿ ಎರಡು ಪರ್ಸೆಂಟು ವರ್ಷಕ್ಕೆ ಒಂದು ಹತ್ತು ಸಾವಿರ ಕೋಟಿ ಲಾಭ ಆದರೆ ಎರಡು ಪರ್ಸೆಂಟ್ ಅಂದ್ರೆ ಒಂದು ಇನ್ನೂರು ಕೋಟಿ ರೂಪಾಯಿ ದುಡ್ಡನ್ನು ಇಂಥ ಸಾಮಾಜಿಕ ವ್ಯವಸ್ಥೆಯಲ್ಲಿ ಕಾರ್ಯಗಳಿಗೆ ಹಂಚಬೇಕು ಎಂಬ ಒಂದು ವಿಚಾರಗಳನ್ನು ಇಟ್ಕೊಂಡು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಕೆಲವು ನಿಯಮಗಳನ್ನು ಮಾಡುತ್ತೆ ಕಾರ್ಪೊರೇಟ್ ಕಂಪನಿಗಳು. ಆ ಕಾರ್ಪೊರೇಟ್ ಕಂಪನಿಗಳು ಕಂಪಲ್ಸರಿ ಲಾಭ ಆದಂಥ ಅಂಶದಲ್ಲಿ ಎರಡು ಪರ್ಸೆಂಟ್ ತೆಗೆದು ಇಡಲೇಬೇಕು. ಒಬ್ಬೊಬ್ಬ ಕಂಪನಿಯವರು ಒಂದೊಂದು ರೀತಿಯಲ್ಲಿ ಇದು ಇಂಥ ಕಾರ್ಯಕ್ರಮಗಳನ್ನು ಮಾಡಿ ಸಾರ್ವಜನಿಕ ಬದುಕಿನಲ್ಲಿ, ಸಾಮಾಜಿಕ ವ್ಯವಸ್ಥೆಯಲ್ಲಿ ಇಂಥ ಯೋಜನೆಗಳನ್ನು ಮಾಡಿ ಹಂಚ್ತಕ್ಕಂಥ ಕೆಲಸ ಕೆಲವು ಕಂಪನಿಗಳು ಮಾಡ್ತಾರೆ. ಅದೇ ರೀತಿ ನಮ್ಮ ಅಜೀಂ ಪ್ರೇಮ್ಜಿ ಅವರು ಕರ್ನಾಟಕ ಸರ್ಕಾರದ ಜೊತೆಗೆ ಒಡಂಬಡಿಕೆಯನ್ನು ಮಾಡಿಕೊಂಡು ಮೂರು ವರ್ಷಗಳ ಕಾಲ ಪ್ರತಿ ವರ್ಷ ಹದಿನೈದು ನೂರು ಕೋಟಿ ರೂಪಾಯಿ ಅಂದಾಜು ಅನುದಾನವನ್ನು ಆ ಸಿ ಆರ್ ಎಫ್ ಫಂಡ್ನಲ್ಲಿ ಕೊಟ್ಟು ಸರ್ಕಾರದ ಸಹಾಯ ಸಹ ಸಹಕಾರದೊಂದಿಗೆ ಅರವತ್ತು ಪರ್ಸೆಂಟು ನಲವತ್ತು ಪರ್ಸೆಂಟು ಅನುಪಾತದಲ್ಲಿ ಕೊಟ್ಟು ಯೋಜನೆಯನ್ನು ಜಾರಿಗೆ ತಂದಿರತಕ್ಕಂಥದ್ದು ವಿಶೇಷವಾದಂಥ ಒಂದು ಹೊಸ ಯೋಜನೆ.
ಸುಪ್ರೀಂ ಕೋರ್ಟ್ ತೀರ್ಪಿನ ಅನ್ವಯ ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿಗಾಗಿ ಒತ್ತಾಯಿಸಿ ಅಕ್ಟೋಬರ್ ಮೂರರಂದು ಸಿಂಧನೂರು ಬಂದ್ಗೆ ಒಳ ಮೀಸಲಾತಿ ಐಕ್ಯ ಹೋರಾಟ ಸಮಿತಿ ಕರೆ ನೀಡಿದ್ದು, ಸಿಂಧನೂರು ಬಂದ್ ಯಶಸ್ವಿಗೆ ಜನರು ಸಹಕರಿಸಲು ಮನವಿ ಮಾಡಿದರು. ಈ ಕುರಿತು ಪತ್ರಿಕಾ ಭವನದಲ್ಲಿ ಇಂದು ಸುದ್ದಿಗೋಷ್ಠಿ ನಡೆಸಿ ಹಿರಿಯ ದಲಿತ ಮುಖಂಡರಾದ ಆರ್ ಬೋನ್ವೆಂಚರ್ ಮಾತನಾಡಿ, ಅಹಿಂದ ನಾಯಕ ಅನ್ನರಾಮಯ್ಯ, ಗ್ಯಾರಂಟಿ ರಾಮಯ್ಯ, ದಕ್ಷ ಆಡಳಿತಗಾರ, ತಮ್ಮಿಂದ ಸಾಮಾಜಿಕ ನ್ಯಾಯದ ಒಳ ಮೀಸಲಾತಿ ಅನುಷ್ಠಾನ ಎಂದು ಹೇಳಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಸುಪ್ರೀಂ ಕೋರ್ಟ್ ಈ ಒಳ ಮೀಸಲಾತಿ ಕುರಿತು ಮಹತ್ವದ ತೀರ್ಪು ನೀಡಿದರೂ ಕೂಡ ಅದನ್ನು ರಾಜ್ಯದಲ್ಲಿ ಜಾರಿಗೆ ಮಾಡಲು ವಿಳಂಬ ಮಾಡುತ್ತಿರುವುದರಿಂದ ಅಕ್ಟೋಬರ್ ಮೂರರಂದು ಸಿಂಧನೂರು ಬಂದ್ ಒಳ ಮೀಸಲಾತಿ ಜಾರಿಗಾಗಿ ಐಕ್ಯ ಹೋರಾಟ ಸಮಿತಿ ಕರೆ ನೀಡಿದ್ದು, ತಾಲೂಕಿನ ಜನರು ಸಿಂಧನೂರು ಬಂದ್ ಯಶಸ್ವಿಗೆ ಸಹಕರಿಸಲು ಮನವಿ ಮಾಡಿದರು. ಈ ವೇಳೆ ಮರಿಯಪ್ಪ ಜಾಲಿಯಾಳ್, ಆರ್ ಅಮ್ರೂಸ್, ಯಮನಪ್ಪ, ಅಲ್ಲಮಪ್ರಭು ಪೂಜಾರ್, ಅಮರೇಶ್ ಗಿರಿಜಾಲಿ, ನಾಗರಾಜ್ ಪೂಜಾರ್, ಮೌನೇಶ್ ಜಾಲವಾಡಗಿ, ಶಿವರಾಜ್ ಉಪ್ಪಲದೊಡ್ಡಿ, ಮೌಲಪ್ಪ ಐಹೊಳೆ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ಜಾರಿ ಮಾಡ್ತಾ ಇಲ್ಲ. ನಿಮ್ಮ ಗ್ಯಾರಂಟಿಗಳಿಗೆ ನಾವು ಬೆಂಬಲವಾಗಿ ನಿಂತು ಕಳೆದ ನಲವತ್ತು ವರ್ಷದ ಅಹಿಂದ ನಾಯಕ ಈ ರಾಜ್ಯಕ್ಕೆ ಎರಡನೇ ಸಂಪೂರ್ಣ ಮುಖ್ಯಮಂತ್ರಿ ಆಗಲಿ ಅಂತ ಬಯಸಿದ್ವಿ. ಆದರೆ ನೀವು ನಮಗೆ ಕೊಡ್ತಾರೆ ನಾವು ಬರೀ ನೋವು. ಆ ಕಾರಣದಿಂದ ನಾವೇನು ಮೂರನೇ ತಾರೀಕಿಗೆ ಬಂದ್ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಅತ್ಯಂತ ಯಶಸ್ವಿಯಾಗಿ ಸಂಪೂರ್ಣ ಬಂದ್ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇದರ ಪರಿಣಾಮ ನೆಟ್ಟಿಗರಲ್ಲ. ಇವತ್ತು ಸಿಂಧನೂರಿನಿಂದ ಕರೆ ಕೊಡ್ತಾ ಇದ್ದೀವಿ. ಈ ತಿಂಗಳಲ್ಲ, ಮುಂದಿನ ತಿಂಗಳಲ್ಲ, ಮುಂದಿನ ತಿಂಗಳು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಬರ್ತಾ ಇದ್ದಾವ. ಅದರ ರಿಸಲ್ಟ್ ಅನ್ನ ನಿಮಗೆ ತೋರಿಸ್ತೀವಿ. ನಾವು ಈ ಕಾಂಗ್ರೆಸ್ ಪಾರ್ಟಿ ಕಾಂಗ್ರೆಸ್ ಸರ್ಕಾರಕ್ಕೆ ತಕ್ಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಆ ಕಾರಣದಿಂದ ನಮ್ಮ ಬಂಧು ಬಳಗಕ್ಕೆ ನಾನೊಂದು ಎಚ್ಚರಿಕೆ ಕೊಡ್ತೀನಿ. ಇವತ್ತೇನು ನಿಗಮ ಮಂಡಳಿ ಜಿಲ್ಲಾ ಪದಾಧಿಕಾರಿಗಳಾಗಿದ್ದೀರಿ, ನಮ್ಮ ಮಾದಿಗರ ಓಟನ್ನು ನಂಬಿ ಅಲ್ಲ ನೀವೇನು ಸೇವೆ ಮಾಡ್ತಾ ಇದ್ದೀರಿ. ಈ ಕೂಡಲೇ ಮೀಸಲಾತಿ ಜಾರಿಗೆ ಒತ್ತಾಯಿಸಿ ರಾಜ್ಯಾದ್ಯಂತ ಕಾಂಗ್ರೆಸ್ ಪಾರ್ಟಿಯಿಂದ ಹೊರಗೆ ಬರ್ತಕ್ಕಂಥ ಚಳವಳಿ ಮಾಡಬೇಕಾಗ್ತದೆ. ಅದಕ್ಕೆ ನೀವೆಲ್ಲ ಎಚ್ಚರದಿಂದ ಇರ್ರಿ ಈ ಮೂಲಕ ಕರೆ ಕೊಡ್ತಾ ಇದ್ದೀನಿ.
ಕ್ರೀಡೆಯಲ್ಲಿ ಒಗ್ಗಟ್ಟು ಬಹಳ ಮುಖ್ಯ. ಒಗ್ಗಟ್ಟಿನಲ್ಲಿ ಬಲವಿದೆ. ಸ್ಪರ್ಧಿಗಳು ಯಾರು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿರುತ್ತಾರೆ ಅವರು ಗೆಲ್ಲುವ ಚಾನ್ಸ್ ಬಹಳ ಇರುತ್ತದೆ. ಯಾರೇ ಗೆಲ್ಲಲಿ ಯಾರೇ ಸೋಲಲಿ ಧೃತಿಗೆಡದೆ ಇಂದಿನ ಸೋಲೇ ಮುಂದಿನ ಗೆಲುವು ಅಂತ ಸೋತವರು ತಿಳಿದುಕೊಂಡು ಗೆದ್ದವರನ್ನು ಗೌರವಿಸಿ ಪ್ರೋತ್ಸಾಹಿಸುವ ಕೆಲಸ ಆದಾಗ ಮಾತ್ರ ಕ್ರೀಡೆಗೊಂದು ಗೌರವ ಎಂದು ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ ಹೇಳಿದರು. ನಗರದ ಡಿಗ್ರಿ ಕಾಲೇಜಿನ ಆವರಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ರಾಯಚೂರು, ಕರ್ನಾಟಕ ಕ್ರೀಡಾಂಗಣ ಪ್ರಾಧಿಕಾರ ಬೆಂಗಳೂರು ಹಾಗೂ ಸಿಂಧನೂರು ದಸರಾ ಉತ್ಸವ ಸಮಿತಿ ಇವರ ಸಂಯುಕ್ತಾಶ್ರಯದಲ್ಲಿ ಕಲಬುರಗಿ ವಿಭಾಗ ಮಟ್ಟದ ದಸರಾ ಕ್ರೀಡಾಕೂಟವನ್ನು ಥ್ರೋಬಾಲ್ ಎಸೆಯುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಈ ಕ್ರೀಡಾಕೂಟದಲ್ಲಿ ಅಂಪೈರ್ ಅವರ ನಿರ್ಣಯ ಗೌರವಿಸುವುದು ಮುಖ್ಯ. ಬೇರೆ ಬೇರೆ ಡಿವಿಷನ್ನಿಂದ ಒಟ್ಟು ಏಳು ತಂಡಗಳು ಆಗಮಿಸಿದ್ದೀರಿ. ಕ್ರೀಡಾ ಸ್ಫೂರ್ತಿಯಿಂದ ಆಡಿ ಎಲ್ಲರಿಗೂ ಒಳ್ಳೆಯದಾಗಲಿ ಎಂದರು. ಶಾಸಕ ಹಂಪನಗೌಡ ಬಾದರ್ಲಿ ಅವರು ಮಾತನಾಡಿ, ದಸರಾ ಪ್ರಯುಕ್ತ ಪುರುಷರ ಮತ್ತು ಮಹಿಳೆಯರ ಕಬಡ್ಡಿ ಹಾಗೂ ಥ್ರೋಬಾಲ್ ಪಂದ್ಯಾವಳಿಯನ್ನು ಆಯೋಜನೆ ಮಾಡಲಾಗಿದೆ. ಈ ಕ್ರೀಡಾಕೂಟದಲ್ಲಿ ಗೆದ್ದವರಿಗೆ ದಸರಾ ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ಪತ್ರದ ಜೊತೆಗೆ ಬಹುಮಾನ ವಿತರಿಸಲಾಗುವುದು. ಕ್ರೀಡೆಯಲ್ಲಿ ಸೋಲು ಗೆಲುವು ಸಾಮಾನ್ಯ, ಹೀಗಾಗಿ ಎರಡನ್ನೂ ಸಮಾನವಾಗಿ ಸ್ವೀಕರಿಸಿ. ಮೊಟ್ಟ ಮೊದಲ ಬಾರಿಗೆ ಸಿಂಧನೂರಿನಲ್ಲಿ ದಸರಾ ಉತ್ಸವ ಹಮ್ಮಿಕೊಂಡಿದ್ದೇವೆ. ಈ ದಸರಾ ಉತ್ಸವದಲ್ಲಿ ನೀವೆಲ್ಲರೂ ಕುಟುಂಬ ಸಮೇತ ಪಾಲ್ಗೊಂಡು ದಸರಾ ಉತ್ಸವವನ್ನು ಯಶಸ್ವಿಯಾಗಿ ನಡೆಸಲು ಕಾರಣಭೂತರಾಗಬೇಕೆಂದರು. ಈ ಸಂದರ್ಭದಲ್ಲಿ ಮಸ್ಕಿ ಶಾಸಕ ಬಸನಗೌಡ ತುರ್ವಿಹಾಳ್, ಎಂ ದೊಡ್ಡಬಸವರಾಜ್, ದಂಡಾಧಿಕಾರಿ ಅರುಣ್ಕುಮಾರ್ ದೇಸಾಯಿ, ಪೌರಾಯುಕ್ತ Manjunath Gundur, E O Chandrashekar, R C Patil, Basavaraj Hiregoudar ಸೇರಿದಂತೆ ಕ್ರೀಡಾ ಸ್ಪರ್ಧಿಗಳು, ಕ್ರೀಡಾಸಕ್ತರು, ಶಿಕ್ಷಕರು, ದೈಹಿಕ ಶಿಕ್ಷಣ ನಿರ್ದೇಶಕರು ಇದ್ದರು.
ಇವತ್ತು ಇಲ್ಲಿ ನಡೆಸಿಕೊಡ್ತಾ ಇದ್ದಾರೆ. ಡಿವಿಷನ್ ಭಾಗದಿಂದ ಬಂದಿರುವ ಎಲ್ಲ ಕ್ರೀಡಾಪಟುಗಳು ಇದರಲ್ಲಿ ಭಾಗವಹಿಸ್ತಾರೆ. ಬಹುತೇಕ ನಾಲ್ಕೈದು ತಂಡಗಳಿರ್ಬೋದು, ಏಳು ತಂಡಗಳು, ಒಂದೊಂದು ವಿಭಾಗದಲ್ಲಿ ಏಳು ತಂಡಗಳು ಇವತ್ತು ತಮ್ಮ ಪ್ರದರ್ಶನವನ್ನು ಮಾಡ್ತಾರೆ. ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿರುವ ಎಲ್ಲ ಕ್ರೀಡಾಪಟುಗಳಿಗೆ ಶುಭವನ್ನ ಕೋರ್ತೇನೆ. ಮತ್ತೆ ಎಲ್ಲರೂ ಗೆಲ್ಲೋದಕ್ಕಾಗೋದಿಲ್ಲ, ಒಬ್ಬರು ಮಾತ್ರ ಗೆಲ್ತಾರೆ. ನನ್ನ ವಿನಂತಿ ಇಷ್ಟೇ, ಕ್ರೀಡಾಭಿಮಾನಿಗಳು ನಿಮ್ಮಲ್ಲಿ ಸ್ಪೋರ್ಟ್ಸ್ಮನ್ ಸ್ಪಿರಿಟ್ ಅನ್ನು ಇಟ್ಕೋಬೇಕು. ಸೋಲು ಗೆಲುವು ಮುಖ್ಯವಲ್ಲ, ಸೋಲೆ ಗೆಲುವಿನ ಮೆಟ್ಟಿಲು ಅಂತ ಹೇಳ್ತೀವಿ. ಇವತ್ತು ನೀವು ಸೋತ್ರೆ ಮುಂದೆ ಗೆಲ್ಲಿಬೇಕು ಅಂತಕ್ಕಂಥ ವಿಶ್ವಾಸದಿಂದ ಹೋಗ್ಬೇಕಾಗ್ತದೆ. ಇವೆಲ್ಲ ಟೀಮ್ ಗೇಮ್ಸ್, ಒಬ್ಬರ ಆಟದಿಂದ ಆಟ ಗೆಲ್ಲೋದಕ್ಕಾಗೋದಿಲ್ಲ. ಈ ಟೀಮ್ ಗೇಮ್ ನಲ್ಲಿ ಎಲ್ಲರೂ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ಒಬ್ಬ ಕ್ಯಾಚ್ ಹಿಡಿದ್ರೆ ನೀವು ಆ ಕಡೆ ನಿಂತಿರಿ ಅಂದ್ರೆ ಏನು ಮಾಡೋಕ್ಕಾಗಿಲ್ಲ. ಯಾರು ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡಿರ್ತೀರಿ ಅವರು ಮಾತ್ರ ಗೆಲ್ಲೋದಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಈಗಾಗಲೇ ಶಾಸಕರು ಹೇಳಿರುವ ಹಾಗೆ ಬೇರೆ ಬೇರೆ ರೀಜನ್ನಿಂದ ಬಂದಿರೋರಿಗೆ ಇಲ್ಲಿ ವ್ಯವಸ್ಥೆಯ ಬಗ್ಗೆ ಯಾವುದೇ ದೂರು ಇಲ್ಲದ ಹಾಗೆ ನಾವೆಲ್ಲರೂ ಕೂಡ ನೋಡ್ಕೊಳ್ಬೇಕಾಗಿರೋದು ನಮ್ಮೆಲ್ಲರ ಜವಾಬ್ದಾರಿ. ಅವರಿಗೆ ಊಟ ಉಪಚಾರಗಳನ್ನು ಸರಿಯಾಗಿ ಮಾಡೋದ್ರ ಜೊತೆಗೆ ಬಹುತೇಕ ಇಲ್ಲಿ ಅಂಪೈರ್ಸ್ ನಮ್ಮ ಭಾಗದವರೇ ಇರ್ತಾರೋ ಬೇರೆ ಕಡೆ ಬಂದ್ರು ಬೇರೆ ಬಂದ್ರೆ ಏನು ತೊಂದರೆ ಆಗೋದಿಲ್ಲ. ನೀವು ಲೋಕಲ್ ಅಂಪೈರ್ಸ್ ಇದ್ರೆ ನೀವು ಕರೆಕ್ಟ್ ಇದ್ರೆ ಹೇಳಿದ್ರು ಅವ್ರು ಬೇಗ ತೆಗ್ತಾರೆ, ಹಂಗ ಆಗೋದಿಲ್ಲ. ಅದಕ್ಕೆ ಅಂಪೈರ್ ನಿರ್ಣಯ ಏನಿರ್ತದೆ ಅದನ್ನ ಯಾರು ಗೌರವಿಸ್ತಾರೆ ಅವರು ಮಾತ್ರ ನಿಜವಾದ ಸ್ಪೋರ್ಟ್ಸ್ ಮ್ಯಾನ್.
ಪ್ರತಿಯೊಬ್ಬ ಮಕ್ಕಳು ಅಮ್ಮನ ಆಸೆಗೆ ಆಸರಿಯಾಗಿ, ಅಪ್ಪನ ಆಸೆಗೆ ಕೀರ್ತಿಯಾಗಿ ನಾಡಿನಲ್ಲಿ ಒಳ್ಳೆಯ ಪ್ರಜೆಗಳಾಗಿ ಬಾಳಬೇಕೆಂದರೆ ಪ್ರತಿಯೊಬ್ಬರಿಗೆ ವಿದ್ಯೆ ಎಷ್ಟು ಮುಖ್ಯವೋ ಅಷ್ಟೇ ಸಂಸ್ಕಾರವೂ ಕೂಡ ಬಹಳ ಮುಖ್ಯವಾದದ್ದು. ಶಿಕ್ಷಕರು ಹಾಗೂ ಪೋಷಕರು ಜವಾಬ್ದಾರಿಯಿಂದ ಮುತುವರ್ಜಿ ವಹಿಸಿ ತಮ್ಮ ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಸಂಸ್ಕಾರ ಹೇಳಿಕೊಡಿ. ಸಂಸ್ಕಾರವೇ ಇಲ್ಲವೆಂದರೆ ಶಿಕ್ಷಣವೇ ವ್ಯರ್ಥ ಎಂದು ಆರ್ ಡಿ ಸಿ ಸಿ bank ನಿರ್ದೇಶಕ ಸೋಮನಗೌಡ ಬಾದರ್ಲಿ ಹೇಳಿದರು.
ನಗರದ ಕಮ್ಮವಾರಿ ಕಲ್ಯಾಣ ಮಂಟಪದಲ್ಲಿ Shrimati Ayyamma Bhimanagouda Badarli memorial charitable trust, Basanagouda Badarli foundation ವತಿಯಿಂದ ನಡೆದ ಶಿಕ್ಷಕರ ದಿನಾಚರಣೆ ಹಾಗೂ ಶ್ರೀ ಗುರು ಮಹಾಸಂಗಮ ತಾಲೂಕಿನ ಅತ್ಯುತ್ತಮ ಶಿಕ್ಷಕರಿಗೆ ಗೌರವ ಸಮರ್ಪಣೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಸರ್ಕಾರಿ ಶಾಲೆಗಳು ಬೆಳೆಯಬೇಕು, ಖಾಸಗಿ ಶಾಲೆಗಳು ಉಳಿಯಬೇಕು. ಪ್ರತಿ ಮಕ್ಕಳು ಶಾಲೆಗೆ ಹೋಗುವ ಮುಂಚೆ ಮನೆಯಲ್ಲಿರುವ ಹಿರಿಯರಿಗೆ ಹಾಗೂ ತಂದೆ ತಾಯಂದಿರಿಗೆ ನಮಸ್ಕರಿಸಿ ಹೋಗಬೇಕೆಂಬ ಸಂಸ್ಕಾರ ಬೆಳೆಸಿಕೊಳ್ಳಬೇಕು. ಶಾಲೆ ಕಲಿತ ನಾವೆಲ್ಲ ಬೆಳೆದು ದೊಡ್ಡವರಾಗಿ ತಂದೆ ತಾಯಿಯರನ್ನು ವೃದ್ಧಾಶ್ರಮಗಳಲ್ಲಿ ಬಿಡುತ್ತಿರುವುದು ದುರ್ದೈವದ ಸಂಗತಿ ಎಂದರು. ಪ್ರಾಸ್ತಾವಿಕವಾಗಿ ವೆಂಕಟೇಶ್ ರಾಗಲಪರ್ವಿ ಮಾತನಾಡಿ, Ayyamma Bhimanagouda Badarli memorial charitable trust ಹಾಗೂ ಬಸನಗೌಡ ಬಾದರ್ಲಿ ಫೌಂಡೇಶನ್ ಸಹಯೋಗದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಸಾಮಾಜಿಕ ಸೇವೆಗಳನ್ನು ಮಾಡುತ್ತಾ ಬಂದಿದ್ದಾರೆ. ರಕ್ತ ಭಂಡಾರ, ಆರೋಗ್ಯ ತಪಾಸಣೆ, ನಿರುದ್ಯೋಗ ಯುವಕರಿಗೆ ಉದ್ಯೋಗ ಶಿಬಿರ, ಸತತ ಇಪ್ಪತ್ತು ವರ್ಷಗಳ ಕಾಲ ಶ್ರೀಶೈಲ ಮಲ್ಲಿಕಾರ್ಜುನ ದರ್ಶನಕ್ಕೆ ಹೋಗುವ ಭಕ್ತರಿಗೆ ಪ್ರಸಾದದ ವ್ಯವಸ್ಥೆ, ಕರೋನಾ ಸಂದರ್ಭದಲ್ಲಿ ಆಕ್ಸಿಜನ್ ಕಿಟ್ ವಿತರಣೆ ಸೇರಿದಂತೆ ಹತ್ತು ಹಲವಾರು ಸೌಲಭ್ಯಗಳನ್ನು ಒದಗಿಸಿಕೊಟ್ಟಿದ್ದಾರೆ. ಒಳಬಳ್ಳಾರಿಯಲ್ಲಿ ಸಾಮೂಹಿಕ ವಿವಾಹಗಳು, ಪ್ರತಿಭಾನ್ವೇಷಣೆ, ಕರೋನಾದಲ್ಲಿ ಪಾಲಕರನ್ನು ಕಳೆದುಕೊಂಡ ತಬ್ಬಲಿ ಮಕ್ಕಳಿಗೆ ತಲಾ ಇಪ್ಪತ್ತೈದು ಸಾವಿರ ಎಫ್ ಡಿ ಮಾಡಲಾಗಿದೆ. ಪ್ರಸ್ತುತ ಹೆಚ್ಚಿನ ಚಿಕಿತ್ಸೆಗಾಗಿ ತಾಲೂಕಿನ ಜನ ಬಂದರೆ ಸಹಾಯ ಮಾಡುವಂತಹ ಕೆಲಸವನ್ನು ಸಹ ಮಾಡುತ್ತಿದ್ದಾರೆ. ಶಿಕ್ಷಕರ ದಿನಾಚರಣೆ ನಿಮಿತ್ತ ನೂರ ಮೂವತ್ತೆಂಟು ಶಿಕ್ಷಕರಿಗೆ ವೇದಿಕೆ ಮೇಲೆ ಸನ್ಮಾನಿಸಿ ಗೌರವಿಸಿ ಬ್ಯಾಗ್ಗಳನ್ನು ವಿತರಿಸಿದರು. ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಿಧಾನ ಪರಿಷತ್ ಶಾಸಕರಾದ ಬಸನಗೌಡ ಬಾದರ್ಲಿ ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಯಾಗಿ ಆಗಮಿಸಿದ ಸಾಹಿತಿ ಪ್ರೊಫೆಸರ್ ಸಿದ್ದು ಯಾಪಲಪರ್ವಿ ಉಪನ್ಯಾಸ ನೀಡಿದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಸಮನ್ವಯ ಅಧಿಕಾರಿ ಬಸಲಿಂಗಪ್ಪ, ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಚಂದ್ರಶೇಖರ್ ಹಿರೇಮಠ್, ನರೇಂದ್ರನಾಥ ವೈ, ವೀರೇಶ್ ಅಗ್ನಿ, ವೆಂಕನಗೌಡ ವಟಗಲ್, ಶಿವಕುಮಾರ್ ಜವಳಿ, ಪ್ರಭುಲಿಂಗ ಗದ್ದಿ, ಜಗದೀಶ್ ಕಲ್ಮಂಗಿ, ಮಲ್ಲಪ್ಪ ಗೋನ್ವಾರ್, ಗಂಗನಗೌಡ, ರವೀಂದ್ರಗೌಡ, ಬಸವರಾಜ್ ಅಂಗಡಿ, ನಹೀಂ ಪಾಷಾ ಸೇರಿದಂತೆ ಅನೇಕರು ವೇದಿಕೆ ಮೇಲಿದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಸಿಂಧನೂರು ದಸರಾ ಉತ್ಸವಕ್ಕೆ ಸಿಎಂ ಡಿಸಿಎಂ ಆಗಮನ, ಶಾಸಕರ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆ. ಅಜೀಂ ಪ್ರೇಮ್ಜಿ ಫೌಂಡೇಶನ್ನಿಂದ ಸರ್ಕಾರಿ ಶಾಲೆಗೆ ಮೊಟ್ಟೆ, ಬಾಳೆಹಣ್ಣು, ಶೇಂಗಾ ಚಿಕ್ಕಿ ವಿತರಣೆ. ಒಳ ಮೀಸಲಾತಿ ಜಾರಿಗಾಗಿ ಅಕ್ಟೋಬರ್ ಮೂರರಂದು ಸಿಂಧನೂರು ಬಂದ್ಗೆ ಹೋರಾಟ ಸಮಿತಿ ಕರೆ. ಕ್ರೀಡಾ ಸ್ಪರ್ಧಿಗಳು ಸೋಲು ಗೆಲುವು ಸಮಾನವಾಗಿ ಸ್ವೀಕರಿಸಿ ವೆಂಕಟರಾವ್ ನಾಡಗೌಡ. ವಿದ್ಯೆ ವಿನಯಕ್ಕೆ ಭೂಷಣ, ಸಂಸ್ಕಾರ ಜೀವನಕ್ಕೆ ದಾರಿ, ಸೋಮನಗೌಡ ಬಾದರ್ಲಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.